Jharkhand ನಲ್ಲಿ ಜನರನ್ನ ಹೆದರಿಸೋದಕ್ಕೆ BJP ಬಳಸ್ತಾ ಇರುವಂತಹ ಈ ಜನಸಂಖ್ಯಾ ಭೂತ ಯಾವುದು? ಇದು ಅಸ್ತಿತ್ವದಲ್ಲಿ ಇದೆಯಾ ಅಥವಾ ಇದು BJPಯ ಮತ್ತೊಂದು ಮಹಾ ಸುಳ್ಳ? Jharkhand ನಲ್ಲಿ ಬುಡಕಟ್ಟು ಜನಸಂಖ್ಯೆ 38% 26%ಕ್ಕೆ ಇಳಿದಿದೆ ಅಂತ Amit Shah ಯಾವ ಆಧಾರದಲ್ಲಿ ಹೇಳಿದ್ರು? ಜಾತಿ ಗಣತಿನೇ ನಡೆಯದೇ ಇರುವಾಗ ಅವರು ಈ ಸಂಖ್ಯೆಯನ್ನ ಎಲ್ಲಿಂದ ತಂದ್ರು? ಒಳನುಸುಳುಕೋರರ ಹಾವಳಿಯಿಂದ ಭಾರತವನ್ನ ಮೋದಿ ಮುಕ್ತಗೊಳಿಸಿದ್ದಾರೆ ಅಂತ ಒಂದು ವರ್ಷದ ಹಿಂದೆನೆ Amit Shah ಅವರು ಹೇಳಿದ್ರಲ್ವಾ? ಹಾಗಾದ್ರೆ ಈಗ ಒಳನುಸುಳುಕೋರರು Jharkhand ಎಲ್ಲಿಂದ ಬಂದ್ರು? ಹಾಗಿದ್ರೆ ಗಡಿ 800 ಕಿಲೋಮೀಟರ್ ದೂರ ಇರುವಾಗ Jharkhand ಗೆ ಒಳನುಸುಳುಕೋರರು ಭಾರೀ ಸಂಖ್ಯೆಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ ಅಂತ Amit Shah ಅವರು ಹೇಗೆ ಹೇಳ್ತಾ ಇದ್ದಾರೆ? ತಾವೇ ಗೃಹ ಸಚಿವರಾಗಿರುವಾಗ ನುಸುಳುಕೋರರ ಹಾವಳಿ ಇರೋದನ್ನ ಒಪ್ಕೊಳ್ಳೋದು Amit Shah ಅವರಿಗೆ ನಾಚಿಕೆಗೇಡಲ್ವಾ? ಆದಿವಾಸಿಗಳ ಭೂಮಿಯನ್ನ ನುಸುಳುಕೋರರು ಕಬಳಿಸ್ತಾ ಇದ್ದಾರೆ ಅಂತ BJP ಯಾವ ಆಧಾರದಲ್ಲಿ ಹೇಳ್ತಾ ಇದೆ? ವಾಸ್ತವದಲ್ಲಿ ಆದಿವಾಸಿಗಳ ಭೂಮಿಯನ್ನ ಕಸಿದುಕೊಳ್ತಾ ಇರುವಂತಹ ಈ ಕಾರ್ಪೊರೇಟ್ಗಳ ಜೊತೆಗೆ ತಾನೇ ಒಪ್ಪಂದ ಮಾಡ್ಕೊಂಡಿರೋದ್ರ ಬಗ್ಗೆ ಅದು ಮಾತನಾಡುತ್ತಾ? ಈ ಬಗ್ಗೆ BJP ಯಾಕೆ ಮೌನವಾಗಿದೆ? Jharkhand ನ ಬುಡಕಟ್ಟು ಜನಸಂಖ್ಯೆಯ ಸಂಪೂರ್ಣ ವಾಸ್ತವತೆ ಮತ್ತು ನೈಜ ಸಂಗತಿಗಳು ಏನಿದೆ? 2014ರಿಂದ 2019ರವರೆಗೆ Jharkhand ನಲ್ಲಿ ತನ್ನದೇ ಸರ್ಕಾರ ಇದ್ದಾಗ BJP ಏನ್ ಮಾಡ್ತು? ತಮ್ಮ ಬಳಿ ಗುಪ್ತಚರ ವರದಿ ಇದೆ ಅಂತ JP Nadda ಅವರು ಹೇಳಿದ್ದಾರೆ. ಗುಪ್ತಚರ ವರದಿಯನ್ನು ಸಾರ್ವಜನಿಕವಾಗಿ ಅವರು ಹೇಗೆ ತೋರಿಸ್ತಾ ಇದ್ದಾರೆ? ಅವರಿಗಿದು ಸಿಕ್ಕಿದ್ ಹೇಗೆ? ಅವರು ಸಚಿವ ಸ್ಥಾನವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರಾ? ನಾಳೆ ಮತದಾನ ನಡೆಯಲಿರುವಂತಹ Jharkhand ನಲ್ಲಿ BJP ಅದ್ಯಾವ ಪರಿ ಸುಳ್ಳು ಹಾಗೂ ದ್ವೇಷವನ್ನ ಹರಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. 10 ವರ್ಷ ದೇಶವನ್ನ ಆಳಿದ ಬಳಿಕ ಕೂಡ BJP ಬಳಿ ಯಾಕೆ ಸರಿಯಾದಂತಹ ಚುನಾವಣಾ ಪ್ರಚಾರ ವಿಷಯಗಳೇ ಇಲ್ಲವಾಗಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Hemant Soren ಅವರ ಅಧಿಕಾರಾವಧಿಯಲ್ಲಿ ಬುಡಕಟ್ಟು ಸಮುದಾಯದ ಜನಸಂಖ್ಯೆ 38% 26%ಕ್ಕೆ ಇಳಿದಿದೆ ಅಂತ Amit Shah ಅವರು ಹೇಳಿದ್ದಾರೆ. ಜನಗಣತಿ ಡೇಟಾ 2011ರವರೆಗೆ ಮಾತ್ರ ಇರೋದ್ರಿಂದ ಅವರು ಅಂಥ ಒಂದು ನಿಖರವಾದಂಥ ಡೇಟಾವನ್ನ ಎಲ್ಲಿಂದ ಪಡಿತಾ ಇದ್ದಾರೆ ಅನ್ನೋದು ಇಲ್ಲಿ ಮುಖ್ಯ ಪ್ರಶ್ನೆ ಆಗಿದೆ. JP Nadda ಅವರು ತಮ್ಮ ಭಾಷಣದಲ್ಲಿ ಗುಪ್ತಚರ ವರದಿಯನ್ನು ಉಲ್ಲೇಖ ಮಾಡ್ತಾ ಬಾಂಗ್ಲಾದೇಶಿ ನುಸುಳುಕೋರರ ಬಗ್ಗೆ ಹೇಳ್ತಾ ಇದ್ದಾರೆ. ಅವ್ರ ಮಾತಿಗಿರುವಂತಹ ಆಧಾರ ಏನು? Jharkhand ನಲ್ಲಿ ಆದಿವಾಸಿ ಮತಗಳ ಪ್ರಭಾವವಿರುವಂತಹ ಕ್ಷೇತ್ರಗಳನ್ನ ಗೆಲ್ಲೋದಿಕ್ಕೆ BJP ಮಾಡ್ತಾ ಇರುವಂತಹ ಕಸರತ್ತುಗಳು ಏನೇನು ಅನ್ನೋದಕ್ಕೆ ಶಾ ಮತ್ತೆ ನಡ್ಡಾ ಹೇಳಿಕೆಗಳೇ ನಿದರ್ಶನ. Jharkhand ನಲ್ಲಿ ಆದಿವಾಸಿ ಜನಸಂಖ್ಯೆ ಕುಸಿದಿದೆ ಅನ್ನೋದು BJPಗೆ ಗೊತ್ತಾದದಾದ್ರೂ ಹೇಗೆ? ಅಧಿಕಾರಕ್ಕೆ ಬಂದ್ರೆ ಸರ್ವೆ ಮಾಡಿಸೋದಾಗಿ ಹೇಳ್ತಾ ಇರುವಂತಹ BJP ಅದಕ್ಕೂ ಮೊದಲು ಈಗ ಆದಿವಾಸಿ ಜನಸಂಖ್ಯೆ ಕುಸಿತದ ಬಗ್ಗೆ ಅದು ತಿಳಿದಿದ್ದು ಹೇಗೆ? ಬುಡಕಟ್ಟು ಸಮುದಾಯದ ಜನಸಂಖ್ಯೆ 38% 26%ಕ್ಕೆ ಇಳಿದಿದೆ ಅನ್ನುವಂತಹ ಕರಾರುವಕ್ಕಾದಂಥ ಈ ಅಂಕಿಅಂಶ Amit Shah ಅವರಿಗೆ ಎಲ್ಲಿಂದ ಸಿಕ್ತು? ಕಳೆದ ಸಲ ಮಧ್ಯಪ್ರದೇಶದಲ್ಲಿ ಮಾತನಾಡುವಾಗ ಇದೇ Amit Shah ಅವರೇ ಒಳನುಸುಳುಕೋರರ ಹಾವಳಿಯಿಂದ ಭಾರತವನ್ನ ಮೋದಿ ಅವರು ಮುಕ್ತಗೊಳಿಸಿದ್ದಾರೆ ಅಂತ ಹೇಳಿದ್ರಲ್ವಾ?
मोदी जी ने इस देश को घुसपैठ से मुक्त कराने का काम किया है। मोदी जी ने इस देश को सुरक्षित करने का काम किया है। अभी अभी एनआईए ने देश भर में रेड कर कर जो रोहिंग्या घुस कर आते थे, वो रोहिंग्याओं की घुसपैठ पर नकेल कसने का काम एनआईए ने किया है।
ಹಾಗಾದ್ರೆ ಒಳನುಸುಳುಕೋರರು Jharkhand ಗೆ ಯಾವಾಗ ಎಲ್ಲಿಂದ ಬಂದ್ರು? Jharkhand ನಲ್ಲಿ ಒಳನುಸುಳುಕೋರರು ಹೆಚ್ಚಾಗಿದ್ದಾರೆ ಅಂತ ಅವರೇ ಹೇಗೆ ಹೇಳ್ತಾ ಇದ್ದಾರೆ? ಯಾವ ಆಧಾರದಲ್ಲಿ ಅವರು Jharkhand ನಲ್ಲಿ ಒಳನುಸುಳುಕೋರರು ಹೆಚ್ಚಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ? ಹಾಗಿದ್ರೆ
हमारे Jharkhand के युवाओं की रोजगारी छीन लेते, Jharkhand के आदिवासियों की बेटियों को दूसरी, तीसरी, चौथे नंबर की पत्नी बनाते हैं, उनकी जमीन हड़प लेते हैं और इसके साथ साथ उनके साथ अन्याय भी करते हैं। रोटी, बेटी और माटी की रक्षा इस Hemant Soren नहीं कर सकते। उनको ये घुसपैठियों में अपना वोट बैंक दिखाई पड़ता है। मगर भाइयों बहनों, मैं वादा कर कर जाता हूं, आप एक बार भाजपा की सरकार बना दो, एक एक घुसपैठिए को चुन चुन कर Jharkhand के बाहर निकालने का काम भारतीय जनता पार्टी करेगी।
ಇಲ್ಲಿನ ಮಡಿಲ ಮೀಡಿಯಾಗಳಿಗೆ ಫ್ಯಾಕ್ಟ್ ಚೆಕ್ ಮಾಡುವಂತ ಅಭ್ಯಾಸ ಹೇಗೂ ಇಲ್ಲ. ಇವತ್ತು ಈ ರೀತಿ ಹೇಳ್ತಾ ಇರುವಂತಹ Amit Shah ಅವರು ಮತ್ತ್ಯಾಕೆ ಅವತ್ತು ಆ ರೀತಿ ಒಳನುಸುಳುಕೋರರ ಹಾವಳಿಯಿಂದ ಭಾರತವನ್ನ ಮೋದಿ ಅವರು ಮುಕ್ತಗೊಳಿಸಿದ್ದಾರೆ ಅಂತ ಹೇಳಿದ್ರು? 2014ರಿಂದ 2019ರವರೆಗೆ Jharkhand ನಲ್ಲಿ ಬಿಜೆಪಿಯದ್ದೇ ಸರ್ಕಾರ ಇತ್ತು. ಹಾಗಾದ್ರೆ ಆಗ ಬಿಜೆಪಿ ಏನ್ ಮಾಡ್ತು? ಎಷ್ಟು ಬಾಂಗ್ಲಾದೇಶ ನುಸುಳುಕೋರರನ್ನ ಹುಡುಕಿ ಹೊರ ಕಳಿಸ್ತು? ಜನಸಂಖ್ಯೆ, ನುಸುಳುಕೋರರು, ಮತಾಂತರ ಈ ಮೂರೇ ವಿಷಯಗಳನ್ನ ಇಟ್ಕೊಂಡು ಬಿಜೆಪಿ ಆರೋಪಗಳ ಒಂದು ಕಂತೆಯನ್ನೇ ರೆಡಿ ಮಾಡಿಬಿಟ್ಟಿದೆ. ಒಂದು ಕಡೆಯಿಂದ ಜನಸಂಖ್ಯೆ ಕುಸಿತದ ಮಾತಾಡ್ತಾರೆ, ಇನ್ನೊಂದು ಕಡೆಯಿಂದ ಮತಾಂತರ ಅಥವಾ ಅನ್ಯ ಧರ್ಮೀಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ. ಮತ್ತು ಆ ಧರ್ಮದವರ ಜನಸಂಖ್ಯೆ ಹೆಚ್ಚಾಗೋದಕ್ಕೆ ಬಾಂಗ್ಲಾದೇಶಿ ನುಸುಳುಕೋರರೇ ಕಾರಣ ಅಂತ ಹೇಳ್ತಾರೆ. ಇಲ್ಲಿ ಒಂದು ಸಂಗತಿಯನ್ನ ನಾವಿಲ್ಲಿ ಗಮನಿಸಬೇಕು. ಬಾಂಗ್ಲಾದೇಶದ ಗಡಿಯಿಂದ Jharkhand 800 ಕಿಲೋಮೀಟರ್ ದೂರದಲ್ಲಿದೆ. ಗಡಿ 800 ಕಿಲೋಮೀಟರ್ ದೂರ ಇರುವಾಗ Jharkhand ಗೆ ಒಳನುಸುಳುಕೋರರು ಭಾರೀ ಸಂಖ್ಯೆಯಲ್ಲಿ ಪ್ರವೇಶ ಮಾಡ್ತಾ ಇರೋದು ನಿಜಾನ? ಅದು ಸಾಧ್ಯ ಇದೆಯಾ? ಈ ದೇಶದಲ್ಲಿ ಆದಿವಾಸಿ ಜಮೀನು ಮತ್ತು ಅರಣ್ಯವನ್ನ ಉದ್ಯಮಿಗಳಿಗೆ ನೀಡೋದಕ್ಕೆ ಸರ್ಕಾರ ಏನೇನ್ ಮಾಡಿದೆ ಅನ್ನೋದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಮಾತೆತ್ತಿದ್ರೆ ಸಾಕು ಮುಸ್ಲಿಂ ಜನಸಂಖ್ಯೆ ಆಕ್ರಮಿಸಿಕೊಳ್ತಾ ಇದೆ ಅಂತ ಹೇಳೋ ಬಿಜೆಪಿ Jharkhand ನ ಆದಿವಾಸಿ ನೆಲವನ್ನ ಉದ್ಯಮಿಗಳು ಆಕ್ರಮಿಸಿಕೊಂಡಿರೋದ್ರ ಬಗ್ಗೆ ಮಾತನಾಡ್ಬೇಕಲ್ವಾ? ವಿಕಾಸದ ಹೆಸರಲ್ಲಿ ಯಾರು ಆದಿವಾಸಿ ಜಮೀನನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಯಾಕೆ ಯಾರು ಹೇಳ್ತಾ ಇಲ್ಲ? ಬಿಜೆಪಿ ಆರೋಪಗಳಿಗೆ ಜೆಎಂಎಂ ನಾಯಕ ಸಿಎಂ Hemant Soren ಅವರು ಹೇಗೆ ಪ್ರತಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ? ಬಾಂಗ್ಲಾದೇಶಿ ನುಸುಳುಕೋರರು Jharkhand ನಲ್ಲಿ ಹೆಚ್ಚುತ್ತಾ ಇದ್ದಾರೆ ಅಂತ ಹೇಳೋ ಇವರು ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ದೇಶದೊಳಗೆ ಬರೋದಕ್ಕೆ ಹೇಗ್ ಬಿಟ್ರು ಅಂತ Hemant Soren ಅವರು ಕೇಳಿದ್ದಾರೆ. ಇವ್ರದೇ ಸರ್ಕಾರ ಇರುವಾಗ ಒಳನುಸುಳುಕೋರರು ಹೇಗೆ ಹೆಚ್ಚಿದ್ರು ಅಂತ ಕೂಡ ಅವ್ರು ಪ್ರಶ್ನೆ ಮಾಡಿದ್ದಾರೆ.
बड़ा ही अजीबोगरीब बात ये लोग बोलते हैं। आप हिंदू मुस्लिम बांग्लादेशी घुसपैठी की बात करते हैं।
मैं ये जानना चाहता हूं कि बांग्लादेश के साथ अंदरे अंदर कोई घुस आप लोग का कोई समझौता है क्या? और आज बांग्लादेश के पूर्व प्रधानमंत्री को आपने यहाँ हेलीकॉप्टर उतारने कैसे दिया और किस आधार पर यहाँ पर आपने उसको शरण दे रखा है, हमको ये बता दीजिए।
Jharkhand ಜನಸಂಖ್ಯೆ ಎಷ್ಟಿದೆ, ಎಷ್ಟು ಮಂದಿ Jharkhand ನಿಂದ ಓಡ್ ಹೋಗಿದ್ದಾರೆ, ಇದ್ರ ಬಗ್ಗೆ ಸರಿಯಾದಂಥ ಅಂಕಿಅಂಶ ಇಲ್ಲ. ಇದಕ್ಕೆ ಯಾರು ಹೊಣೆ ಹಾಗಿದ್ರೆ? 2011ರ ನಂತರದ ಜನಗಣತಿನೇ ಆಗಿಲ್ಲ. 2021ರಲ್ಲಿ ಆಗ್ಬೇಕಾಗಿತ್ತು, ಅದಿನ್ನು ಯಾವಾಗ ಆಗ್ಲಿದೆ ಅನ್ನೋದು ಕೂಡ ಈವರೆಗೂ ಯಾರಿಗೂ ಗೊತ್ತಿಲ್ಲ. ಜನಗಣತಿನೇ ಆಗದೆ ಇರುವಾಗ BJP ಜನಸಂಖ್ಯೆ ಕುಸಿತದ ಮಾತಾಡ್ತಾ ಇದೆ. ಆದ್ರೆ ಇಲ್ಲಿನ ಮಡಿಲ ಮೀಡಿಯಾ ಇದ್ರ ಬಗ್ಗೆ ಪ್ರಶ್ನೆಯನ್ನೇ ಎತ್ತೋದಿಲ್ಲ. ಬಿಹಾರ ಮತ್ತು Jharkhand ನಿಂದ ವಲಸೆ ಹೋಗ್ತಾರೆ ಮತ್ತು ಆ ಕಾರಣದಿಂದಾಗಿ ಜನಸಂಖ್ಯೆ ಕುಸಿತ ಆಗಿರಬಹುದು. 1911ರಲ್ಲಿ ಇದ್ದಂಥ ಆದಿವಾಸಿ ಜನಸಂಖ್ಯೆ ಒಟ್ಟು ಜನಸಂಖ್ಯೆ 38.42% ಇತ್ತು. 1941ರಲ್ಲಿ 30.89% ಆಯಿತು, ಅಂದ್ರೆ 8% ಕುಸಿತ ಆಯಿತು. 1951ರಲ್ಲಿ 35.38% ಇತ್ತು. 1991ರಲ್ಲಿ 27.66% ಇತ್ತು. ಹಾಗೆ 2000ದಲ್ಲಿ Jharkhand ರಾಜ್ಯ ರಚನೆ ಆಯಿತು. 2001ರಲ್ಲಿ ಆದಿವಾಸಿ ಜನಸಂಖ್ಯೆ 26.31% ಇತ್ತು. 2011ರಲ್ಲಿ 26.21%. ಆದ್ರೆ ಜನಗಣತಿ ಸೂಕ್ತ ಸಮಯದಲ್ಲಿ ನಡೆದಿದ್ರೆ ನಿಜವಾದ ಸಂಖ್ಯೆ ತಿಳಿತಾ ಇತ್ತು. ಇನ್ನು Jharkhand ನಿಂದ ಹೊರ ಹೋದವರು ಎಷ್ಟು ಮಂದಿ ಅಂತ ನಾವು ನೋಡೋದಾದ್ರೆ 2001ರಲ್ಲಿ 14.72 ಲಕ್ಷ, ಅಂದ್ರೆ ರಾಜ್ಯದ ಒಟ್ಟು ಜನಸಂಖ್ಯೆಯ 5.46%. ಈ ರೀತಿ ಹೊರ ಹೋಗಿದ್ದವರಲ್ಲಿ ಆದಿವಾಸಿಗಳು ಕೂಡ ಇದ್ರು, ಇತರರು ಇದ್ರು. 2011ರಲ್ಲಿ 17.61 ಲಕ್ಷ ಜನ ರಾಜ್ಯದಿಂದ ಹೊರ ಹೋಗಿದ್ರು. ಇದು ಒಟ್ಟು ಜನಸಂಖ್ಯೆ 5.34%. Jharkhand ನಲ್ಲಿ 2011ರಲ್ಲಿ 22.65 ಲಕ್ಷ ಜನರು ಬೇರೆ ರಾಜ್ಯದಿಂದ Jharkhand ಒಳಗ್ ಬಂದಿದ್ರು. ಅವರೆಲ್ಲರೂ ಕೂಡ ಮುಸ್ಲಿಮರೇ ಆಗಿದ್ರ ಅಥವಾ ಅವರೆಲ್ಲ ಬಾಂಗ್ಲಾದೇಶಿಯರಾಗಿದ್ರ? ಹೇಮಂತ್ ಸೊರೆನ್ಗೂ ಮೊದಲು 2014ರಿಂದ 2019ರವರೆಗೆ Jharkhand ನಲ್ಲಿ BJP ಸರ್ಕಾರ ಇತ್ತಲ್ವಾ? ಆಗ BJP Jharkhand ನಲ್ಲಿ ಯಾಕೆ ಸರ್ವೆ ಮಾಡಲಿಲ್ಲ? ಎಷ್ಟು ಬಾಂಗ್ಲಾದೇಶ ನುಸುಳುಕೋರನ್ನ ಅದು ಹುಡುಕಿ ಹೊರ ಕಳಿಸ್ತಾಗಿದ್ರೆ? ಎಲ್ಲಾನು ಈ 5 ವರ್ಷಗಳಲ್ಲಿ ನಡೆದು ಬಿಡ್ತಾ? ಇನ್ನೊಂದ್ ಕಡೆಗೆ BJP ಅಧ್ಯಕ್ಷ ಕೇಂದ್ರ ಸಚಿವ JP Nadda ಅವರು ಚುನಾವಣಾ ರ್ಯಾಲಿಯಲ್ಲಿ ಗುಪ್ತಚರ ವರದಿ ಅಂತ ಪ್ರದರ್ಶಿಸ್ತಾರೆ. ಆದ್ರೆ ಕೇಂದ್ರ ಸಚಿವರೊಬ್ರು ಈ ರೀತಿ ಬಹಿರಂಗವಾಗಿ ಗುಪ್ತಚರ ವರದಿಯನ್ನ ಪ್ರದರ್ಶಿಸಬಹುದಾ? ಅಷ್ಟಕ್ಕೂ ಈ ವರದಿ ಅವ್ರಿಗೆ ಸಿಕ್ಕಿದ್ ಎಲ್ಲಿಂದ? ಗುಪ್ತಚರ ವರದಿಯನ್ನ ಈ ರೀತಿ ಬಹಿರಂಗಗೊಳಿಸೋ ಆಗಿಲ್ವಲ್ಲ. ಆದ್ರೆ ನಡ್ಡಾ ಅಂಥದ್ದೊಂದು ವರದಿಯನ್ನ ಪ್ರದರ್ಶಿಸ್ತಾ ಬಾಂಗ್ಲಾದೇಶದಲ್ಲಿ ನುಸುಳುಕೋರರು ಹೆಚ್ಚಾಗಿದ್ದಾರೆ ಅಂತ ಹೇಳಿದ್ದಾರೆ. ಈಗಷ್ಟೇ ಬಂದಿದೆ ಆ ವರದಿ ಅನ್ನೋ ದಾಟಿಯಲ್ಲಿ ನಡ್ಡಾ ಅವರು ಮಾತಾಡ್ತಾರೆ.
अभी अभी एक रिपोर्ट आई है, ये इंटेलिजेंस की रिपोर्ट, ये मैं पत्रकार भाइयों को दे दूंगा। ये इंटेलिजेंस की रिपोर्ट, इसमें लिखा गया है कि बांग्लादेश के घुसपैठिए आते हैं, मदरसों में ठहरते हैं और मदरसों में ठहर करके उनके लिए आधार कार्ड बनता है, उनका वोटर आईडी बनता है, उनको गैस का कनेक्शन दिया जाता है, उनको राशन कार्ड बनता है और फिर उनको जमीन दिलाने का काम Hemant Soren की सरकार करती है। इस तरीके का काम कर रहे हैं।
ನುಸುಳುಕೋರರ ಬಗ್ಗೆ ಮಾತ್ರ ಅವ್ರ ಬಳಿ ವರದಿ ಇದೆಯಾ, ಅಥವಾ ಈ ಬೆಲೆ ಏರಿಕೆ, ನಿರುದ್ಯೋಗ, ಬಡತನ ಇತ್ಯಾದಿಗಳ ಬಗ್ಗೆಯೂ ಕೂಡ ಇದ್ದಿರಬಹುದಾ? ಆದ್ರೆ ಒಳ ನುಸುಳುವಿಕೆ ಇಲ್ಲ ಅನ್ನೋದನ್ನ ಗಡಿ ಕಣ್ಗಾವಲು ಸ್ಪಷ್ಟವಾಗಿ ಹೇಳ್ತಾ ಇದೆ. ಬಿಜೆಪಿಯ ಸುಳ್ಳುಗಳನ್ನ ಬಯಲು ಮಾಡುವಂತ ವರದಿಗಳು ಬಂದಿವೆ. ಕಳೆದ 2 ವರ್ಷಗಳಲ್ಲಿ ಒಳನುಸುಳುವಿಕೆ 5 ಘಟನೆಗಳು ನಡೆದಿದ್ದು, ಕಡೆಯ ಘಟನೆ 9 ತಿಂಗಳ ಹಿಂದೆ ನಡೆದಿತ್ತು ಅಂತ ಬಿಎಸ್ಎಫ್ನ ಸೋವಾಪುರ್ ಔಟ್ಪೋಸ್ಟ್ನ ಅಸಿಸ್ಟೆಂಟ್ ಕಮಾಂಡೆಂಟ್ ನರೇಂದ್ರ ಸಿಂಗ್ ಹೇಳಿದ್ದಾರೆ. ಅಷ್ಟಕ್ಕೂ ನುಸುಳುಕೋರರು ಅತಿ ಲಾಭದಾಯಕವಾದಂಥ ಕಳ್ಳ ಸಾಗಾಣಿಕೆ ಉದ್ದೇಶವನ್ನ ಹೊಂದಿದ್ದಾರೆ ಹೊರತು ಗಡಿಯೊಳಕ್ಕೆ ಬಂದು ಇಲ್ಲಿ ನೆಲೆಸೋದಕ್ಕೆ ಅಲ್ಲ ಅಂತ ಸಿಂಗ್ ಹೇಳ್ತಾರೆ. ಸೋವಾಪುರ್ ಪೋಸ್ಟ್ ವ್ಯಾಪ್ತಿಯಲ್ಲಿ 5.3 ಕಿಲೋಮೀಟರ್ ಬೇಲಿ ಇದ್ದು 28 ಕ್ಯಾಮೆರಾಗಳ ಕಣ್ಗಾವಲು ದಿನದ 24 ಗಂಟೆನೂ ಇರುತ್ತೆ. ಜೊತೆಗೆ ಬಿಎಸ್ಎಫ್ ಸಿಬ್ಬಂದಿ 4 ಪಾಳ್ಯಗಳಲ್ಲಿ ಇಲ್ಲಿ ಕಾವಲಿಗಿರ್ತಾರೆ. ಇನ್ನು ಬಿಎಸ್ಎಫ್ ಡೇಟಾನೇ ಹೇಳೋ ಪ್ರಕಾರ ಕಳೆದ 4 ವರ್ಷಗಳಲ್ಲಿ ಬಾಂಗ್ಲಾದೇಶದಿಂದ ಭಾರತದೊಳಕ್ಕೆ ನುಸುಳಿದವ್ರಿಗಿಂತಲೂ ಇಲ್ಲಿಂದ ಬಾಂಗ್ಲಾದೇಶಕ್ಕೆ ಮರಳುವಾಗ ಸಿಕ್ಕಿಬಿದ್ದವ್ರ ಸಂಖ್ಯೆನೇ ಜಾಸ್ತಿ ಇದೆ. ಭಾರತದೊಳಕ್ಕೆ ಬರೋದಿಕ್ಕೆ ಪ್ರಯತ್ನಿಸಿದವರು 1115 ಆದ್ರೆ ಬಾಂಗ್ಲಾದೇಶಕ್ಕೆ ಮರಳುವಂತಹ ಯತ್ನದಲ್ಲಿ ಸಿಕ್ಕಿಬಿದ್ದವ್ರ ಸಂಖ್ಯೆ 3173 ಇದೆ. ಕೇಂದ್ರ ಸರ್ಕಾರ Jharkhand ನಲ್ಲಿ ಮತಗಳಿಗೋಸ್ಕರ ತನ್ನದೇ ಆದಂತಹ ಅಂಕಿಅಂಶಗಳನ್ನ ಮರೆಮಾಚಿ ಸುಳ್ಳುಗಳನ್ನೇ ಹೇಳಿರೋದು ಬಯಲಾಗಿದೆ. ಇಲ್ಲಿ ಯಾಕೆ ದೇಶದ ಗೃಹಮಂತ್ರಿ ಇಷ್ಟೊಂದು ಸುಳ್ಳನ್ನ ಹೇಳ್ತಾರೆ? ಭಯ ಬೀಳ್ಸೋದನ್ನೇ ಕಳೆದ 10 ವರ್ಷಗಳಿಂದ ಮೋದಿ ಸರ್ಕಾರ ಮಾಡ್ಕೊಂಡು ಬಂದಿದೆ. ಸುಳ್ಳುಗಳನ್ನ ಹೇಳದೆ ಅದಕ್ಕೆ ಬೇರೆ ಗತಿ ಇಲ್ಲ ಅನ್ನೋದಾದ್ರೆ ಅದು ರಾಜಕೀಯ ದುರ್ದೆಸೆನೇ ಅಲ್ವಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.